ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿರುವಂಥ ಸುಪ್ರಸಿದ್ಧ ದೇವಾಲಯ Kukke Subramanya. ಇಲ್ಲಿ ಈಶ್ವರ ಪುತ್ರ ಷಣ್ಮುಗ ದೇವರನ್ನ ನಾಗರೂಪದಲ್ಲಿ ಸುಬ್ರಹ್ಮಣ್ಯ ಅನ್ನುವಂಥ ಹೆಸರಿನಲ್ಲಿ ಆರಾಧಿಸಲಾಗ್ತಾ ಇದೆ. ನಾಗಾರಾಧನೆ ಇಲ್ಲಿ ಅತ್ಯಂತ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ. ದೇವಾಲಯದ ಸಮೀಪದಲ್ಲೇ ಇರುವಂಥ ಬಿಲದ್ವಾರ ಅದೆಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಐತಿಹಾಸಿಕ ಹಿನ್ನೆಲೆ ಇರುವಂಥ ಈ ಗುಹೆಯಲ್ಲಿ ಒಂದು ಕಾಲದಲ್ಲಿ ಸಾವಿರಾರು ಸರ್ಪಗಳು ವಾಸವಾಗಿತ್ತು ಅನ್ನುವಂಥ ಇತಿಹಾಸ ಇದೆ. ಈ ಗುಹೆಯ ದ್ವಾರವನ್ನು ಹಲವಾರು YouTube ಚಾನೆಲ್ಗಳಲ್ಲಿ ನೀವು ನೋಡಿರಬಹುದು. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ಮಿತ್ರರ ಮಿತ್ರ ವಾಹಿನಿಯಲ್ಲಿ ಗುಹೆಯ ಒಳಭಾಗವನ್ನು ಕೂಡ ಮಾಹಿತಿಯ ಜೊತೆಗೆ ತೋರಿಸ್ತಾ ಇದ್ದೇವೆ. ತಪ್ಪದೆ ವಿಡಿಯೋ ಪೂರ್ತಿ ನೋಡಿ.
ಗರುಡ ಏನು ಮಾಡ್ತಾನೆ ಗೊತ್ತಾ? ಹಾವುಗಳನ್ನು ಪ್ರೋಕ್ಷಣೆ ಮಾಡ್ತಾ ಬರ್ತಾನೆ.
ಹಾಂ.
ಹಾವುಗಳನ್ನು ಪ್ರೋಕ್ಷಣೆ ಮಾಡ್ತಾ ಬರುವಾಗ ಇಲ್ಲಿ ಕುಮಾರಧಾರ ನದಿ ಅಂತಿದೆ, ಅಲ್ಲಿ ಹೋಗಿ ಸ್ನಾನ ಮಾಡಪ್ಪ, ಸ್ನಾನ ಮಾಡಿ ಬಂದು ಇಲ್ಲಿ ನೀನು ವಾಸವಾಗು ಅಂತ ಹೇಳ್ತಾರೆ ಯಾರು?
ಹ್ಞೂ
ಕಶ್ಯಪ ಋಷಿಗಳು. ಅವಾಗ ಅವನು ಇಲ್ಲಿ ಬಂದು ವಾಸ ಮಾಡ್ತಾನೆ. ವಾಸ ಮಾಡುವಾಗ ಅವನಿಗೆ ಗರುಡನಿಗೆ ಹಾವುಗಳು, ನೀನು ಕುಮಾರ ಪರ್ವತಕ್ಕೆ ಹೋಗು, ಕುಮಾರ ಪರ್ವತದಲ್ಲಿ ನಿನಗೆ ಸಾಕಷ್ಟು ಹಾವುಗಳು ಸಿಗ್ತವೆ ತಿನ್ನಲಿಕ್ಕೆ, ಅಲ್ಲಿ ಹೋಗಿ ತಿಂದು ನೀನು ಹಾಯಾಗಿರು, ನೀನು ಹೊಟ್ಟೆ ತುಂಬಿಸ್ಕೊಳ್ಳು, ಹೊಟ್ಟೆ ತುಂಬಿಸ್ಕೊಂಡು ಬಂದು ಇಲ್ಲಿ ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿ ಮಿಂದು ಬಂದು ಇಲ್ಲಿ ವಾಸವಾಗು ಅಂತ ಹೇಳ್ತಾರೆ ಕಶ್ಯಪ ಋಷಿಗಳು.
ಹ್ಞೂ
ಅವಾಗ ಅಲ್ಲಿ ಕುಮಾರಧಾರ ಪರ್ವತದಲ್ಲಿ ಬಂದು ಅವನು ಹಾವುಗಳನ್ನು ಪ್ರೋಕ್ಷಣೆ ಮಾಡಿ ತಿಂದು ತಿಂದು ಬಂದು ಇಲ್ಲಿ ಕುಮಾರಧಾರ ನದಿಯಲ್ಲಿ ಮಿಂದು ಇಲ್ಲಿ ಬಂದು ಪ್ರದಕ್ಷಿಣೆ ಆಗ್ತಾನೆ. ಇಷ್ಟೇ ಇದರ ಕತೆ.
ಹ್ಞೂ
ನೋಡಿ ಅಲ್ಲಿದ್ದಾರೆ ನೋಡಿ, ಕಶ್ಯಪ ಋಷಿಗಳಿದ್ದಾರೆ, ಅಲ್ಲಿದ್ದಾರೆ ನೋಡಿ, ಕಾಣಿಸ್ತಾರೆ ನೋಡಿ, ಕಾಣಿಸ್ತಾರಲ್ಲ ಅಲ್ಲಿ ಆಗೋ ನೋಡಿ.
ಹ್ಞೂ ಇದೆ ನಿಮ್ಮ ಹೆಸರು?
ನಮ್ಮ ಹೆಸರು ಸೋಮು ಅಂತ.
ನೀವು ಇಲ್ಲಿಯವರೇನಾ, ಸ್ಥಳೀಯರ?
ಹೌದು, ನಮ್ಮದು ಬೇರೆ, ನಮ್ಮದು ಕಲಘಟಗಿ ತಾಲೂಕು ದೇವಿಕೊಪ್ಪ.
ಹಾಂ ಹಾಂ ಹಾಂ. ಇಲ್ಲಿ?
ನಮ್ಮದು ಪೇಪರ್ ಅಂಗಡಿ ಉಂಟು ಇಲ್ಲಿ.
ಹೌದಾ?
ಹಾಂ.
ಓಕೆ. ಅದೇ ಗುಹೆ ಎಂಟ್ರಿ ನೋಡಿದ್ವಲ್ಲ ಆ ಜಾಗ ಅದು. ಅಲ್ಲಿಂದ ಸ್ವಲ್ಪ ದೂರ ಇಲ್ಲಿ ಬಂದರೆ ಈ ಗುಹೆ ಎಂಡಾಗುವಂಥ ಜಾಗ ಇದು. ಒಳಗಡೆಯಿಂದ ತೋರಿಸ್ತೀನಿ ರೀ, ಫ್ರಂಟಿಂದ ಹೆಂಗೆ ಕಾಣುತ್ತೆ ಅಂತ.
ಇದೆಲ್ಲ ಆ್ಯಕ್ಚುಲಿ ಒರಿಜಿನಲ್ ಕಲ್ಬಂಡೆ ಇರುವಂಥ ಜಾಗ, ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ಅಷ್ಟೇ. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಬಂದಾಗ ಈ ಪ್ಲೇಸ್ಗೆ ಈ ಕಡೆಯಿಂದ ಒಳಗಿಂದ ಹೋಗ್ಬೋದಾಗಿತ್ತು ಗುಹೆ ಒಳಗಡೆ. ಬಟ್ ಇವಾಗೆಲ್ಲ ಹೆಂಗೆ ಮೇಂಟೈನ್ ಮಾಡಿದಾರೋ ಏನು ಮಾಡಿದಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ಪಾರ್ಕ್ ಕ್ಲೋಸ್ ಇತ್ತು, ಆದರೂ ಕಾಂಪೌಂಡ್ ಹಾರಿಕೊಂಡು ನಾನಿಲ್ಲಿ ಬಂದು ಶೂಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಕಾಣ್ತಿದೆಯಾ ಅಲ್ಲಿ? ಇದೇ ಗುಹೆಯ ಮತ್ತೊಂದು ಭಾಗ. ಈ ಜಾಗ ಅದು ಸ್ವಲ್ಪ ಭಯಾನಕವಾಗೈತೆ ಜಾಗ. ಒಳಗೆ ಹೋಗೋ ಟ್ರೈ ಮಾಡ್ತೀನಿ, ನೋಡೋಣ ಇರಿ. ಯಾರೋ ಒಬ್ಬರು ಬಂದು ಹೇಳಿದ್ರು ಒಳಗೆ ಹೋಗ್ಬೋದು, ಹೋಗಿ ಸರ್ ಏನಿಲ್ಲ ಅಂತ. ಆ್ಯಕ್ಚುಲಿ ಭಯ ಆಯಿತು, ಒಬ್ಬರು ಜನನೂ ಇಲ್ಲ, ಮೇಂಟೆನೆನ್ಸ್ ಮಾಡೋರು ಇಲ್ಲ ಇಲ್ಲಿ. ವಾವ್, ಭಯಂಕರವಾಗಿದೆ ಗುರು ಒಳಗಡೆ. ಸಿಕ್ಕಾಪಟ್ಟೆ ಮೀಟ್ರ್ ಬೇಕು ಒಳಗೆ ಹೋಗೋಕ್ಕೆ. ಒಳಗೇನೋ ನಿಮ್ಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಒಳಗೋಗಿ ತೋರಿಸ್ತೀನಿ ರೀ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಏನಿದೆ ಅಂತ. ಅಲ್ಲಿ ಆ್ಯಕ್ಚುಲಿ ಒಳಗಡೆ ಒಂದು ಸರ್ಪದ ವಿಗ್ರಹ ಇದೆ ದೊಡ್ಡದಾಗಿ, ತೋರಿಸ್ತೀನಿ. ಹಿಂಗಿದೆ ಜಾಗ, ಯಾವುದೋ ಒಂದು ಸಿನಿಮಾದಲ್ಲಿ ಸೆಟ್ ಹಾಕಿರ್ತಾರಲ್ಲ ಆ ಥರ ಇದೆ ಜಾಗ. Complete natural place. ಸಖತ್ ಭಯಾನಕವಾಗಿದೆ ಗುರು ಮಾತ್ರ. Beautiful place. ಒಂದೇ ಒಂದು ನರ್ಪಿಳ್ಳೆ ಕೂಡ ಇಲ್ಲ. ಒಂದಾನೊಂದು ಕಾಲದಲ್ಲಿ ಸಾವಿರಾರು ಹಾವುಗಳು ವಾಸವಿದ್ವಾಗಿದ್ದಂಥ ಒಂದು ಗುಹೆ ಇದು. ಸ್ವಲ್ಪ ಮುಂದೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ, ಏನಿದೆಯೋ ಗೊತ್ತಿಲ್ಲ. ಕರೆದ್ರೂ ಯಾರೂ ಬರಲ್ಲ ಇಲ್ಲಿ, ಯಾರಿಗೂ ಕೇಳಿಸಲ್ಲ, ಹಾಗಿದೆ ಪ್ಲೇಸು. ಆ್ಯಕ್ಚುಲಿ ನಮ್ಮ ಮಿಸ್ಸಸ್ಸು ಮಗುನ ಅಲ್ಲೇ ಗೇಟ್ ಹತ್ರನೇ ನಿಲ್ಲಿಸ್ಬಿಟ್ಟು ಬಂದೆ. ಇಲ್ಲೇ ಇರಮ್ಮ, ಒಂದು ಸಲ ಒಳಗೋಗಿ ನೋಡ್ಕೊಂಬರ್ತೀನಿ ಹೆಂಗಿದೆ ಅಂತ. ಇದು ಮೇಲ್ಭಾಗದಲ್ಲಿ ಹಾವಿನ ಬಾಲ ಇರೋ ಜಾಗ, ಅಲ್ಲಿಂದ ಮೇಲೆ ಸುತ್ತಾಕೊಂಡು ಅಲ್ಲಿಂದ ಬಂದಿರೋಂಥ ಪ್ಲೇಸ್ ಇದು. 5 ಹೆಡೆಯ ಹಾವಿನ ಸರ್ಪ. ಸಿಕ್ಕಾಪಟ್ಟೆ ಕೂಲಾಗಿದೆ ಪ್ಲೇಸ್ ಮಾತ್ರ. ಒಂಥರ ಚಿಲ್ಡಾಗಿ AC-ನಲ್ಲಿರ್ತಾರಲ್ಲ ಹಾಗಿದೆ ಪ್ಲೇಸು.
ಸಖತ್ ಭಯಾನಕವಾಗಿದೆ ಗುರು ಜಾಗ ಮಾತ್ರ. ಈ ಸಿನಿಮಾಗಳಲ್ಲಿ ಹಾಕಿರ್ತಾರಲ್ಲ ಸೆಟ್ಟು, ಹಾಗಿದೆ. ಬಟ್ ಜನಗಳು ಯಾರೂ ಬಂದೇ ಇಲ್ಲ ಅಂತ ಕಾಣಿಸುತ್ತೆ ತುಂಬ ದಿನದಿಂದ. ಕಂಪ್ಲೀಟಾಗಿ ಪಾಚಿ ಹಿಡಿದಿರುವಂಥ ಪ್ಲೇಸ್ ಇದು. ಟಾರ್ಚ್ ಇಲ್ಲ ಅಂದರೆ ಒಳಗಡೆ ಏನೂ ಕಾಣಿಸಲ್ಲ. ಮುಂದ್ಗಡೆ ನಿಂತ್ಕೊಂಡು ನಾವು ಶೂಟಿಂಗ್ ಮಾಡ್ತಾಯಿದ್ವಿ, ಯಾರೋ ಒಬ್ಬರು ಬಂದು ಟಾರ್ಚ್ ಇಟ್ಕೊಂಡು ಹೋಗ್ಬೋದು ಹೋಗಿ ಸಾರ್ ಅಂದರು. ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಅಷ್ಟೊಂದು ಮೀಟ್ರ್ ಇಲ್ಲ ಸರ್ ಬೇಡ ಅಂತ ವಾಪಸ್ ಬಂದ್ವಿ. ಬಟ್ ತುಂಬ ಚೆನ್ನಾಗಿದೆ ಪ್ಲೇಸು. ಯಾರಾದರೂ ಬಂದರೆ ನೆಕ್ಸ್ಟ್ ಟೈಮು ನಿಮ್ಗೆ ಇಲ್ಲಿಗೆಲ್ಲ ಬರೋದಕ್ಕೆ ಆಪರ್ಚುನಿಟಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಡೆಫಿನೆಟಾಗಿ ಮಿಸ್ ಮಾಡದೆ ಒಂದು ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ. ನೋಡಿ ಋಷಿಮುನಿಗಳು ಕಾಣ್ತಾ ಇದ್ದಾರೆ ಅಲ್ಲಿ, ಹೊರಗಡೆಯಿಂದ ಕಾಣುವಂಥ ಋಷಿಮುನಿಗಳು ಜಾಗ. ಏಕೋ ಏನೂ ಬರ್ತಾಯಿಲ್ಲ. ಬಟ್ ಏನಂದರೆ ಈ ಸಿನಿಮಾಗಳಲ್ಲೆಲ್ಲ ತೋರಿಸ್ದಾಗಿರುತ್ತಲ್ಲ ಅಷ್ಟೇ ಭಯಾನಕವಾಗಿದೆ ಗುರು. ಈ ಥರದ್ದೆಲ್ಲ ನಾವು ಈ ನ್ಯಾಷನಲ್ ಜಿಯೋಗ್ರಫಿಕ್ ಚಾನಲ್ಲು, ಡಿಸ್ಕವರಿ ಚಾನಲ್ಸ್ಗಳಲ್ಲೆಲ್ಲ ನೋಡಿರ್ತೀವಿ. ಗುಹೆಗಳು ಸೇಮ್ ಆ್ಯಸ್ it is ಹಂಗೆ ಇದೆ ಮಾತ್ರ. ಬಟ್ ಅಲ್ಲಿ ಸಿನಿಮಾದಲ್ಲಿ ಬಾವಲಿಗಳು ಆರ್ತಾ ಇರುತ್ತೆ, ಈ ಜಾಗದಲ್ಲಿ ಬಾವಲಿಗಳು ಆರ್ತಾ ಇಲ್ಲ ಅಷ್ಟೇ. ಯಾರಾದರೂ Kukke Subramanya ಕ್ಕೆ ಬಂದಂತಹ ಸಂದರ್ಭದಲ್ಲಿ ಮಿಸ್ ಮಾಡದೆ ಒಂದು ಪ್ಲೇಸಿಗೆ ಬನ್ನಿ. ಬಟ್ ಇಲ್ಲಿವರೆಗೂ ಬರೋದಕ್ಕೆ ಅವಕಾಶ ನಿಮಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆಪರ್ಚುನಿಟಿ ಅಟ್ಲೀಸ್ಟ್ ನಾನು ವೀಡಿಯೋದಲ್ಲಿ ತೋರಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಒಬ್ಬನೇ ಬಂದಿದ್ದೀನಿ, ಯಾರು ನನ್ನ ಜೊತೆಯಲ್ಲಿ. ಇಲ್ಲಿಂದ ನಾನು ನೀರು ಬೇರೆ ಬೀಳ್ತಾಯಿದೆ, ಎಲ್ಲಿಂದ ಬೀಳ್ತಾಯಿದೆಯೋ ಗೊತ್ತಿಲ್ಲ. ಬಟ್ ಕಾಲಿಡೋ ಜಾಗ ಎಲ್ಲ ಫುಲ್ ತೇವವಾಗಿದೆ, ಫುಲ್ ತೇವಾಂಶ. ಏನೀಗಷ್ಟೇ ಮಳೆ ಬಿದ್ದಂಗೆ ಇರುತ್ತಲ್ಲ ಹಾಗಿದೆ. ಅಲ್ಲೆಲ್ಲ ನೀರು ಬೀಳ್ತಾ ಇದೆ ಮೇಲಿಂದ, ನೀವು ಕಾಣ್ತಾ ಇರ್ಬೋದು. ಆ್ಯಕ್ಚುಲಿ ನನಗೆ ವಿಸಿಬಲ್ ಆಗ್ತಾಯಿದೆ. ಯಪ್ಪ, ಇದು ನೋಡ್ಬಿಟ್ಟು ಎದ್ರೋಗ್ಬಿಟ್ಟೆ ಗುರು. ಯಾವುದೋ ಹುಳ ಮೈಂಡಲ್ಲೆಲ್ಲ ಹಾವಿತ್ತು ಹಾವಿತ್ತು ಅನ್ನೋದೇ ಇತ್ತು. ನೋಡಿದ ತಕ್ಷಣ ತಕ್ಷಣ ರಪ್ಪಂತ. ಆ್ಯಕ್ಚುಲಿ ಅಲ್ಲಿಗೆ ಕ್ಯಾಮ್ರಾದಲ್ಲಿ ವಿಸಿಬಲ್ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗಂತೂ ಕಾಣ್ತಾ ಇದೆ. ಹತ್ತತ್ರ ಒಂದು 100 ಮೀಟ್ರ್ ಉದ್ದದವರೆಗೂ ಹಿಂಗೆ ಇದೆ ಗುಹೆ. ಸ್ವಲ್ಪ ನೀರೆಲ್ಲ ಇದೆ ಒಳಗಡೆ. ಈಗಿನ ಕಾಲದಲ್ಲಿ ಯಾರು ಇಲ್ಲಿವರೆಗೂ ಬಂದು ಒಳಗೆ ಹೋಗುವಂಥ ಧೈರ್ಯ ಮಾಡಲ್ಲ. ನೋಡಿ ಇಲ್ಲಿ ನೀರು ಬೀಳ್ತಾ ಇರೋದು ಕಲ್ಲ ಮೇಲೆ, ನೀರು ಬಿದ್ದು ಬಿದ್ದು ತೇವಾಗಿರೋ ಜಾಗ. ನೋಡಿ ಇಲ್ಲಿಂದ ನೀರು ಬೀಳ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ದೇವರಣೆ ಗೊತ್ತಿಲ್ಲ ಗುರು. ಯಾವಾಗ ಮಳೆ ಬಿದ್ದೈತೋ ಅಥವಾ ಎಲ್ಲಿಂದ ಬೀಳ್ತಾ ನೋಡಿ, ಇಲ್ಲೆಲ್ಲ ತೇವಾಗಿದೆ ಜಾಗ. ಸಿಕ್ಕಾಪಟ್ಟೆ ಭಯಾನಕವಾಗಿದೆ ಪ್ಲೇಸು. ಆಲ್ಮೋಸ್ಟ್ ಹತ್ತತ್ರ ಇಷ್ಟು ದೂರ ಬಂದ್ಬಿಟ್ಟಿದ್ದೀನಿ ಒಳಗೆ. ಇನ್ನೊಂದು ಸ್ವಲ್ಪ ಒಳಗೆ ಹೋದರೆ ವಾವ್, ಜಾರ್ತಾ ಇದೆ ಸಿಕ್ಕಾಪಟ್ಟೆ ಜಾಗ, ಸ್ಲಿಪ್ರಿ. ಅಬ್ಬಾ, ಇಲ್ಲಿ ಯಾರೇನೋ ಡಬ್ಬ ಇಟ್ಟಿದಾರಲ್ಲ ಗುರು.
ಈಗ ಸ್ವಲ್ಪ ಯಾಕೋ ಬರ್ತಾಯಿದೆ. ಕೊನೆ ಇದೆಯಲ್ಲ ತುದಿವರೆಗೆ, ಅಲ್ಲಿವರೆಗೂ ಕಾಣ್ತಾ ಇದೆ. ಬಟ್ ನಿಮ್ಗೆ ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ. ಇದಕ್ಕಿಂತ ಮುಂದ್ಗಡೆ ಹೋಗೋದಕ್ಕೆ ಸ್ವಲ್ಪ ಧೈರ್ಯ ಸಾಕಾಗಲ್ಲ. ಅಯ್ಯಪ್ಪ, ಬಾವಲಿಗಳಿದೆ ಗುರು. ಯಪ್ಪ, ಕಣ್ಣಿಗೆ ಹೊಡೆದಂಗಾಯ್ತು ಗುರು. ರೀಪ್ಲೇ ಒಂದ್ಸಲ ತೋರಿಸ್ತೀನಿ ನೋಡಿ ಅದು. ಯಪ್ಪ, ಕಣ್ಣಿಗೆ ಹೊಡೆದಂಗಾಯ್ತು ಗುರು. ಬೆಳಕು ಬಿಟ್ಟಿದ ತಕ್ಷಣ. ಮುಂಚೆ ಬ್ಯಾಚುಲರಲ್ಲಿ ಆಗಿದ್ದಿದ್ರೆ ಹೋಗ್ಬಿಡುವೆ. ಈಗ ನನಗೂ ಸ್ವಲ್ಪ ಭಯ, ಹೆಂಡತಿ ಮಕ್ಳಿದಾರಲ್ಲಪ್ಪ, ಹೆಂಗಪ್ಪ ಹೋಗೋದು ಒಳಗಡೆ ಅಂತ. ನೋಡಿ ನೀರು ಬೀಳ್ತಾ ಇದೆ ಇಲ್ಲಿಂದ. ನೋಡಿ ಎಲ್ಲಿಂದ ಬೀಳ್ತಾ ಇದೆಯೋ ಹೆಂಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ಬಟ್ ನೀರಂತೂ ಡ್ರಾಪ್ ಆಗ್ತಾ ಇದೆ. ಆಗಲೇ ಹೇಳಿದೆ ಬಾವಲಿಗಳೆಲ್ಲ ಬರುತ್ತೆ ಇಂಗ್ಲೀಷ್ ಸಿನಿಮಾದಲ್ಲಿ ಅಂತ, ಬಟ್ ಡೆಫಿನೆಟಾಗಿ ನಿಜವಾಗ್ಲೂ ದೇವರಾಣೆ ಬಾವಲಿ ಇದೆ ಗುರು ಒಳಗಡೆ. ಕಣ್ಣಿಗೆ ಹೊಡೆದಂಗಾಯ್ತು. ವಾವ್, ಸೂಪರಾಗಿದೆ. ಮತ್ತಿದು ಎಕ್ಸಿಟ್ ಮಾಡೋಣ ಸಾಕು, ತುಂಬ ಹೊತ್ತು ಮಾಡಿದ್ರು ಕಷ್ಟ. ಇಲ್ಲಿಂದ ಹಿಂಗೆ ಹೊರಗೆ ಬಂದರೆ ನೋಡಿ ಇಲ್ಲಿ ಮತ್ತೆ ನೀರು ಬೀಳ್ತಾ ಇರೋ ಜಾಗ ಜಾಸ್ತಿ ಡ್ರಾಪ್ ಆಗ್ತಾಯಿದೆ. ಇಲ್ಲಿಂದ ಎಲ್ಲಿಂದ ನೀರು ಬೀಳ್ತಾಯ್ತೋ ಗೊತ್ತಿಲ್ಲ. ಬಿಲದ್ವಾರ ಅಂತ ಇದ್ರ ಹೆಸರು. Kukke Subramanya ಮೈನ್ ದೇವಸ್ಥಾನದಿಂದ ಬರೀ ಅರ್ಧ ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ಭಾಳ ವಿಶೇಷವಾಗಿರುವಂಥ ಜಾಗ. 5 ಸ್ಟಾರ್ ನಾಗಪ್ಪ, 5 ಹೆಡೆ ಸರ್ಪ. ಇನ್ನು ಫ್ಯೂಚರಲ್ಲಿ ಎಲ್ಲ ನೋಡೋಕ್ಕಾಗತ್ತಾ ಇಲ್ವೋ ಗೊತ್ತಿಲ್ಲ. ನಮ್ಮ ವಿಡಿಯೋ ಮುಖಾಂತರ ಮಿತ್ರರ ಮಿತ್ರ ವಾಹಿನಿ ಎಲ್ಲ ವೀಕ್ಷಕರಿಗೂ ಇದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಸೇಫಾಗಿ ಹೊರಗಡೆವರೆಗೂ ಹೋಗ್ಬಿಟ್ರೆ ಸಾಕು, ಮತ್ತೆ ಯಾರು ಬಂದು ಬೈದ್ಗೀದು. ಬಟ್ ಪ್ಲೇಸ್ ಮಾತ್ರ ಸಿಕ್ಕಾಪಟ್ಟೆ ಮಜವಾಗಿದೆ. ಓಕೆ, ಸೆಲ್ಫಿ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಈ ಪ್ಲೇಸಿಗೆ ನಾನೇ ಬಂದಿದ್ದೀನ ಇಲ್ಲ ಬೇರೆ ಯಾವ್ದಾದ್ರು ಒಂದು ವಿಡಿಯೋ ತೊಗೊಂಡು ಮಾಡಿದ್ದೀನ ಅಂತ ಅನ್ನಿಸ್ಬೋದು ನಿಮಗೆ. ಆ ಒಂದು ಕಾರಣಕ್ಕೋಸ್ಕರ ಒಂದು ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬಾ ಸೂಪರ್ಬಾಗಿರುವಂಥ ಪ್ಲೇಸು. ಆ್ಯಕ್ಚುಲಿ ನೋಡಿದ್ರೆ ನೀವು ಯಾರೂ ನಂಬೋದೇ ಇಲ್ಲ, ಅಷ್ಟೊಂದು ಭಾಳ ವಿಚಿತ್ರವಾಗಿ ಸಿನಿಮಾದಲ್ಲೆಲ್ಲ ಸೆಟ್ ಹಾಕಿರ್ತಾರಲ್ಲ ಆ ಥರ ಇದೆ ಜಾಗ. ದೊಡ್ಡ ಗುಹೆ ಇದು. ಆಲ್ಮೋಸ್ಟ್ ಒಂದು 300ರಿಂದ 350 ಮೀಟ್ರ್ ಉದ್ದ ಇರಬಹುದು ಗುಹೆ ಇದು. ನಾನು ಆಗಲೇ ಎಂಟ್ರೆನ್ಸಲ್ಲಿ ನಿಮಗೆ ತೋರಿಸಿದ್ನಲ್ಲ, ಆ ಒಂದು ಪ್ಲೇಸಿಂದ ಇಲ್ಲಿಗೆ ಬಂದು ಕನೆಕ್ಟ್ ಆಗುತ್ತೆ. ಮತ್ತು ಇಲ್ಲಿಂದ ಮತ್ತೆ ಆ ಕಡೆನೇ ಹೋದರೆ ಎಕ್ಸಿಟಿಗೆ ಬರ್ಬೋದು. ಸೊ ಈ ಪ್ಲೇಸು ಎಕ್ಸಿಟ್ ಯಾವ ಥರ ಇದೆ ತೋರಿಸ್ತೀನಿ ಬನ್ನಿ ಮತ್ತೊಂದು ಸಲ.
ಎಲ್ಲ ಬೇರುಗಳು ಬಂದಿರೋದು ಇದು, ಮರದ ಬೇರುಗಳು. ಬಟ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಇದು. ಗೌರ್ಮೆಂಟ್ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಕಲ್ಲ, ಅದು ಸಮಸ್ಯೆ. ಒಟ್ಟಿನಲ್ಲಿ ಆ್ಯಕ್ಚುಲಿ ಪಾರ್ಕ್ ಎಲ್ಲ ಒಳಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮೇಂಟೈನ್ ಮಾಡಿಲ್ಲ, ಗೇಟ್ ಕ್ಲೋಸ್ ಮಾಡಿ ಬಿಟ್ಬಿಟ್ಟಿದ್ದಾರೆ. ಹಿಂಗಿದೆ ಜಾಗ ಇದು. ಯಾರು ಬರ್ತಾರೆ ಊರು, ಎಂಥವ್ರಿಗಾದ್ರೂ ಭಯ ಆಗುತ್ತೆ. ನಾನು ಬೇರೆ ಶೂ ಹಾಕೊಂಡಿಲ್ಲ, ಸ್ಲಿಪ್ಪರ್ ಹಾಕೊಂಡಿಲ್ಲ. ಒಳಗಡೆ ಶೂ ಸ್ಲಿಪ್ಪರ್ ಬಿಟ್ಟೋಗ್ಬೇಕು ಅಂತಿತ್ತು, ಹಾಗೆ ಬಂದೆ. ಭಾಳ ಮಜವಾಗಿದೆ. ಮತ್ತು ನೆಕ್ಸ್ಟ್ ಟೈಮ್ ಬರೋಕ್ಕಾಗತ್ತೆ ಇಲ್ಲೋ ಗೊತ್ತಿಲ್ಲ. ಬಟ್ ಸಖತ್ ಥ್ರಿಲ್ಲಿಂಗ್ ಆಗಿತ್ತು ಜಾಗ ಮಾತ್ರ. ಅಲ್ಲಿ ಯಾವುದೋ ಬಾವಿ ಗೀವಿ ಇರೋ ಥರ ಇದೆ, ಏನಿದೆ ಹಳ್ಳ. ಬಟ್ ಆ ಬಾವಲಿ ಬಂದಿದ್ದು ಮಾತ್ರ ಸಿಕ್ಕಾಪಟ್ಟೆ ಹಾರಿಬಲ್ ಆಗಿತ್ತು ಗುರು. ನೋಡಿ, ಇದೆಲ್ಲ ಒರಿಜಿನಲ್ ಬಂಡೆ ಇದು. ಬಂಡೆ ಮೇಲೆ ಇಲ್ಲೊಂದು ರೂಮ್ ಕಟ್ಟಿದ್ದಾರೆ, ಮೇಂಟೆನೆನ್ಸ್ ರೂಮು. ಅದನ್ನೇ ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ, ಇನ್ನು ಪಾರ್ಕ್ ಏನು ಮೇಂಟೈನ್ ಮಾಡ್ತಾರೆ. ಹಿಂಗಿದೆ ಪಾರ್ಕು, ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಆಗಲೇ ಹೇಳ್ದಂಗೆ ಮೇಂಟೆನೆನ್ಸ್ ಇಲ್ಲ. ಎನಿವೇಸ್, ಎಕ್ಸಿಟ್ ಆಗಿಬಿಡೋಣ. ಬಟ್ ಒಂದಂತೂ ಸತ್ಯ, ಮಿತ್ರರ ಮಿತ್ರ ಚಾನಲ್ಗೆ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಇಷ್ಟೊಂದು ಅಡ್ವೆಂಚರಸ್ ಆಗಿ ಒಬ್ಬನೇ ಯಾವುದೋ ಜಾಗಕ್ಕೆ ಬಂದು ಗೊತ್ತಿಲ್ಲದಿರೋ ಪ್ಲೇಸಲ್ಲಿ ಮಾಡಿದ್ದಿದೆ ಫಸ್ಟ್ ಟೈಮು. ಒಂದು ಸಲ ಸುಮ್ಮನೆ ನನ್ನ ಹೆಂಡ್ತಿಗೂ ಮಾತಾಡಿಸ್ತೀನಿ, ಏನು ಹೇಳ್ತಾಳೆ. ನಾನು ಹೋಗಿದ್ದು ಎಷ್ಟೊತ್ತಾಯ್ತಲ್ಲ, ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲೆ ಆಯ್ತು ನಾನು ಒಳಗೋಗಿ. ಏನು ಅಂದ್ಕೊಂಡ್ಲೋ ಗೊತ್ತಿಲ್ಲ, ನನ್ನ ಮಗಳು ಕೂಡ ವೆಯ್ಟ್ ಮಾಡ್ತಾಯಿದ್ಲು. ನೋಡೋಣ ಏನಿದು ಬೋರ್ಡು. ವಾಸುಕಿ ಪುಷ್ಪೋದ್ಯಾನ, 8ರಿಂದ 11:45, ಮಧ್ಯಾಹ್ನ 3ರಿಂದ 5:30. ಹೂಗಳನ್ನ ಕೊಯ್ಬಾರ್ದು, ಮುಟ್ಟಬಾರ್ದು, ವಿಗ್ರಹ ಮುಟ್ಟಬಾರ್ದು. ನೀವು ಟೆಂಪಲ್ ಇದೇ ಓಪನ್ ಮಾಡೋಲ್ವಲ್ಲಪ್ಪ, ಎಲ್ಲಿ ಮುಟ್ತಾರೆ. ಧ್ರುವಿಕಾ, ಏನು ಮಾಡ್ತಾಯಿದ್ರಿ? ನಿದ್ದೆ ಬರ್ತಿತ್ತಾ?
ಮಲ್ಕೊಂಬಿಡೋಣ.
ನಾನು ಹೋಗಿ ಅರ್ಧ ಗಂಟೆ ಆಯ್ತು, ಏನು ಅನ್ನಿಸ್ತು?
ನನಗೇನು ಅನ್ಸಿಲ್ಲ, ಅಲ್ಲಿ ಕೂತ್ಕೊಂಡೆ ಕೂತ್ಕೊಂಡೆ ಮಲ್ಕೊಂಬಿಡೋಣ ಅನ್ಕೊಂಡೆ.
ಹಾಂ
ಹಾವಾದ್ರೂ ಬರ್ಲಿ ಚೇಳಾದ್ರೂ ಬರ್ಲಿ, ಅದೇ ನಾನು ನೋಡ್ಕೊಂಡಿದ್ದೀನಿ.
ಧ್ರುವಿ, ನಿದ್ದೆ ಬಂದಿಲ್ವಾ?
ಅರ್ಧ ಹೋಗಿದ್ದ, ಒಳಗ್ ಹೋಗಿದ್ದ,
ಹಾಂ, ಎಲ್ಲಿ ಹೋಗೋಕ್ಕಾಗತ್ತಾ ಒಳಗೆ?
ಹೋಗಿದ್ದ ಅಂತ ಕೇಳ್ತಿದ್ದೀನಿ.
ಆಲ್ಮೋಸ್ಟ್ ಫುಲ್ ಹೋಗಿದೆ, ತೋರಿಸ್ತೀನಿ.
ಹಾ.
ಇದು Kukke Subramanya ದೇವಸ್ಥಾನದ ಅರ್ಧ ಕಿಲೋಮೀಟರ್ ಪಕ್ಕದಲ್ಲೇ ಇರುವಂಥ ಪುಷ್ಪೋದ್ಯಾನ ಅನ್ನುವಂಥ ಒಂದು ಬಿಲದ್ವಾರ ಪಾರ್ಕ್ ಇದೆ. ಇಲ್ಲಿ ನೀವು ಕೂಡ ವಿಸಿಟ್ ಮಾಡ್ಬೋದು. ಈ ಒಂದು ಅಡ್ವೆಂಚರಸ್ ಪ್ಲೇಸ್ಗೆ ಸಾಧ್ಯ ಆದರೆ ಒಳಗೆ ಹೋಗಿ ನೋಡ್ಕೊಂಬರ್ಬೋದು. ಈ ವಿಡಿಯೋ ನೋಡಿದ್ದು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Once again thank you all.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.